ಇವತ್ತೇನು ತಿಂಡಿ ಸ್ಪೆಷಲ್ಲು?
ಇವತ್ತು ನಾನು ಮಸಾಲ ಚಿತ್ರನ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಬೇಕು ಅಂತ ನೀ ಹೇಳ್ತೀನಿ. ಕೊತ್ತಂಬರಿ, ಕೊಬ್ಬರಿ, ಹಸಿಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಎರಡೆರಡು, ಒಂದು ಅರ್ಧ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ರು ಕೊತ್ತಂಬರಿ ಆಮೇಲೆ ಎಲ್ಲ ತೊಳ್ಕೊಬೇಕು. ತೊಳ್ಕೊಂಡು ಮಾಡಿ ಕೊಬ್ಬರಿ, ಹಸಿಶುಂಠಿ ಎಲ್ಲ ತೊಳೆದು ಹಾಕಬೇಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಬೇಕು. ರುಬ್ಕೊಂಬರೋಣ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಆ ಎರಡನ್ನು ಅದಕ್ಕೆ ಹಾಕಿ ರುಬ್ಕೊಂಬರ್ಬೇಕು ತರಿ ತರಿಯಾಗಿ. ಯಾವ ನಿಮಗೆ ಎಷ್ಟು ಟೇಸ್ಟ್ ಬೇಕಾಗುತ್ತೆ, ಖಾರ ಎಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಎರಡು ಹಾಕ್ಕೊಂಡಿದ್ದೀನಿ. ಇದನ್ನು ರುಬ್ಕೊಂಬರೋಣ. ಎಣ್ಣೆ ನೋಡಿ ಹಾಕ್ಕೊಳ್ಳಿ. ಎರಡು ಸ್ಪೂನು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಎಷ್ಟು ಜನ ಇದ್ದಾರೆ ಮನೆಯಾಗೆ ಅಂತಂದು ನೋಡಿಬಿಟ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಗೊಜ್ಜು ಜಾಸ್ತಿ ಇದ್ದರೆ ಜಾಸ್ತಿ. ಸಾಸಿವೆ, ಜೀರಿಗೆ, ಸಾಸಿವೆ ಜೀರಿಗೆ ಸಣ್ಣಕ್ಕೆ ಇಟ್ಕೊಳ್ಳಿ ಆದಷ್ಟು. ಸ್ವಲ್ಪ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಕಡಲೆಬೇಳೆ ಮತ್ತು ಶೇಂಗಾ. ನಾನು ಸ್ವಲ್ಪ ಸ್ವಲ್ಪ ಹಾಕ್ತಿದ್ದೀನಿ. ನಮ್ಮ ಪಾಪುಗೆ ಶೇಂಗಾ ಇಷ್ಟ ಇಲ್ಲ, ಆ ಕಾರಣಕ್ಕೆ ನಾನು ಶೇಂಗಾ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ನಮ್ಮ ಪಾಪು ತಿಂಡಿಗೆ ಇವತ್ತು ಸ್ಪೆಷಲ್ಲು. ಶೇಂಗಾ ಮತ್ತು ಕಡಲೆಬೇಳೆ ಒಂದು ಸ್ವಲ್ಪ ಕ್ರಿಸ್ಪಿ ಆದರೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅನ್ನದೊಳಗೆ. ಅದಕ್ಕೆ ಒಂಚೂರು ಆಗಲಿ. ಅದಕ್ಕೆ ನಾನೀಗ ಸ್ವಲ್ಪ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಉದ್ದಿನಬೇಳೆ ಹಾಕಿದ್ರೆ ರೈಸಲ್ಲಿ ವಾಸನೆ ಚೆನ್ನಾಗಿರುತ್ತೆ ಅಂತ ಸ್ವಲ್ಪ ಉದ್ದಿನಬೇಳೆ. ಯಾವುದೇ ಕಾರಣಕ್ಕೂ ಉದ್ದಿನಬೇಳೆ, ಕಡಲೆಬೇಳೆ, ಶೇಂಗಾ ಎಲ್ಲ ಒಂದೇ ಸಲಿಗೆ ಹಾಕಬೇಡಿ. ಯಾಕಂದರೆ ಉದ್ದಿನಬೇಳೆ ಬೇಗ ಫ್ರೈ ಆಗುತ್ತೆ. ಆ ಕಾರಣಕ್ಕೆ ಅವು ಮೂರು ಒಟ್ಟಿಗೆ ಹಾಕಬಾರ್ದು. ಫಸ್ಟು ಶೇಂಗಾ, ಕಡಲೆಬೇಳೆ ಹಾಕಿ ಆಮೇಲೆ ಉದ್ದಿನಬೇಳೆ ಹಾಕಬೇಕು. ಸ್ವಲ್ಪ ಅದು ಫ್ರೈ ಆದಮೇಲೆ ನಾಲ್ಕು ಕರಿಬೇವು ಎಲೆ ಹಾಕ್ತಾಯಿದ್ದೀನಿ. ಕರಿಬೇವು ಎಲೆ ಯಾವಾಗ ಯಾವಾಗ ಹಾಕಬೇಕು ಅಂದರೆ ಈ ಈಗ ಹಾಕಬೇಕು ಕರಿಬೇವು ಎಲೆ. ಎಲ್ಲ ಕ್ರಿಸ್ಪಿ ಆಯಿತು. ಇದಕ್ಕೆ ನಾನೀಗ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಟೇಬಲ್ ಸ್ಪೂನು. ಅರಿಶಿನ ಹಾಕ್ಕೊಂಡಾದ್ಮೇಲೆ ರುಬ್ಬಿಟ್ಕೊಂಡಿರೋಂಥ ಮಸಾಲ ನೋಡಿ, ಇಷ್ಟು ತರಿ ತರಿಯಾಗಿರಬೇಕು. ಈ ಮಸಾಲಾನ ಹಾಕ್ತಾಯಿದ್ದೀನಿ. ಸಣ್ಣಕ್ಕಿಟ್ಕೊಂಡೇ ಹಾಕ್ಕೊಳ್ಳಿ. ಆ ಮಸಾಲ ಫುಲ್ಲು ಫ್ರೈ ಆಗಬೇಕು ಆಯಿಲಲ್ಲೇ. ಒಂದ್ಸಲ ಮಾಡಿ ನೋಡಿ. ನನ್ನ ಚಿಕ್ಕ ಪ್ರಪಂಚಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಈ ಸಣ್ಣ ಸಣ್ಣ ಅಡುಗೆನ ಮಾಡಿ ತೋರಿಸ್ತೀನಿ ನಾನು, ನನಗೆ ಬಂದಿರೋ ಥರ ನೋಡಿ ನೀವು ಮಾಡ್ಕೊಳ್ಳಿ. ಟೇಸ್ಟ್ ಯಾವ ಥರ ಬಂತು ಅಂತ ಹೇಳಿ. ನೀರೇನು ಯೂಸ್ ಮಾಡಬಾರ್ದು, ಸಣ್ಣಕ್ಕೆ ಇಟ್ಕೊಂಡು ಎಣ್ಣೆಯಲ್ಲೇ ನಾವು ಫ್ರೈ ಮಾಡ್ಕೋಬೇಕು. ಈಗ ನಾವು ಎಷ್ಟು ಜನ ಇದ್ದೀವಿ ನೋಡಿ ಮಸಾಲಕ್ಕೆ ರೆಡಿ ಮಾಡ್ಕೋಬೇಕು. ಅದೇ ಆಯಿಲ್ ಬಿಟ್ಕೊಳುತ್ತೆ, ಕೊಬ್ಬರಿ ಹಾಕಿದ್ದೇವಲ್ಲ ಆ ಕಾರಣಕ್ಕೆ ಸಣ್ಣಕ್ಕೆ ಇಟ್ಕೊಳ್ಳಿ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋಣ ರುಚಿಗೆ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ ಉಪ್ಪು ಹಾಕ್ಕೊಳ್ಳಿ. ಅದು ಹಸಿ ಸ್ಮೆಲ್ಲು ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಡು ಇದಕ್ಕೆ ಈಗ ಒಂದು ಚಿಟಿಕೆ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿದರೆ ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋಕ್ಕೆ. ಅದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನಾವು ಎಷ್ಟು ಜನ ಇದ್ದರೂ ಪರವಾಗಿಲ್ಲ, ಈ ಥರ ಮಸಾಲೆ ಮಾಡಿಕೊಂಡ್ರೆ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಇರುತ್ತೆ. ಸ್ಟೋರು ಮಾಡ್ಬೋದು, ಒಂದಿನ ಎರಡು ದಿನ ಬಿಟ್ಟು ತಿನ್ಬೋದು. ಇದು ಗೊಜ್ಜು ತೆಗ್ದಿಟ್ಕೊಂಡ್ರೆ, ಇದರಲ್ಲಿ ನೀರು ಬಳಸಿಲ್ಲಲ್ಲ, ಆ ಕಾರಣಕ್ಕೆ ಸ್ಟೋರ್ ಮಾಡಿಟ್ರು ನಾಳೆ ಇವತ್ತು ಮಾಡಿಬಿಟ್ಟು ನಾಳೆ ಬೇಕಾದ್ರೂ ಗೊಜ್ಜು ತೆಗ್ದಿಟ್ಟು ತಿನ್ಬೋದು ಅನ್ನಕ್ಕೆ ಕಲಿಸ್ಕೊಂಡು. ಒಂದ್ಸಲ ಮಾಡಿಟ್ಕೊಂಡ್ರೆ ಸಾಕು, ಬ್ಯಾಚುಲರ್ಗೆ ಚೆನ್ನಾಗಿರುತ್ತೆ. ಈಗ ಇದು ಹಸಿ ವಾಸನೆ ಹೋಯ್ತು.
ಈಗ ನಿಂಬೆಹಣ್ಣು ಎರಡು ನಿಂಬೆಹಣ್ಣು ತೊಗೊಂಡಿದ್ದೆ, ನಿಂಬೆಹಣ್ಣು ಹಾಕಿಬಿಟ್ಟು ಕಲರು ಗ್ರೀನ್ ಕಲರ್ ಬರುತ್ತೆ ರೈಸು, ಭಾಳ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಿ ಇರುತ್ತೆ, ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಈಗ ಇದನ್ನು ಬಂದ್ ಮಾಡಿಬಿಟ್ರೆ ಆಯಿತು. ಬಂದ್ ಮಾಡಿ ಅನ್ನ ರೈಸ್ ಮಾಡ್ಕೊಂಡು, ನಾನು ಆಲ್ರೆಡಿ ರೈಸ್ ಮಾಡಿಟ್ಕೊಂಡಿದ್ದೆ. ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಎಷ್ಟು ಉದುರು ಉದುರಾಗಿ ಅನ್ನ ಮಾಡಬೇಕು. ಅನ್ನ ಮಾಡಬೇಕು, ನಿಮಗೆ ಎಷ್ಟು ಬೇಕು ಅಷ್ಟನ್ನು ಕಲಿಸ್ಕೋಬೇಕು. ನೋಡಿ ಎಷ್ಟು ಕಲರಾಗಿ ಕಾಣಿಸ್ತಾ ಇದೆ, ಅಷ್ಟು ಗೊಜ್ಜು ಕರೆಕ್ಟಾಗುತ್ತೆ. ಟಿಫನ್ಗೆ ಎಲ್ಲ ಚೆನ್ನಾಗಿರುತ್ತೆ ನೋಡಿ, ತಿನ್ನೋಕ್ಕೆ ಮಕ್ಕಳು ತುಂಬ ಇಷ್ಟಪಡ್ತಾರೆ. ನೋಡಿ ಚಿತ್ರಾನ್ನ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ, ವಾಸನೆಯೂ ಚೆನ್ನಾಗಿದೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಇದು. ಈ ಥರ ಒಂದು ಸಲ ನೀವು ಮಾಡಿ ನೋಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೆ ಚಟ್ನಿ ಆದರೂ ಇಲ್ಲ ಮೊಸರಾದರೂ ಮೊಸರಾದರೂ ಚಟ್ನಿ ಆದರೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀವು ಮಾಡ್ಕೊಳ್ಳಿ. Thank you. ಶುಭೋದಯ.